Hi hello good morning, welcome back to my YouTube channel. ಇವತ್ತು ಬಂದು ಬುಧವಾರ. ಸೊ ಬೆಳಿಗ್ಗೆನೇ ಇವತ್ತು ಬ್ರೇಕ್ಫಾಸ್ಟ್ ಬಂದು ದೋಸೆ ಮಾಡ್ತಾಯಿದ್ದೀನಿ. ರಜಾ ಇದೆ ಇವತ್ತು ಮಕ್ಕಳಿಗೆಲ್ಲ, ಹಾಗಾಗಿ ಬೇಗ ಬೇಗ ದೋಸೆ ಮಾಡಿ ಕೊಡೋಣ ಅಂತ. ದೋಸೆ ಎಲ್ಲ ತಿಂದಾದಮೇಲೆ ಮಿಕ್ಕಿದ ಕೆಲಸಗಳು ಮಾಡಬೇಕು. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ವಲ್ಲ, ಹಾಗಾಗಿ ಸ್ಟಾರ್ಟ್ ಮಾಡಿದೆ. ಒಂದು second, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನ್ನ ಮಗ ನೋಡಿ ಅಲ್ಲಿ ಕೂತ್ಕೊಂಡು ತಿಂತಾ ಇದ್ದಾನೆ ದೋಸೆನ. ಸೊ ಬೆಳಗ್ಗೆನೇ ಇವತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ ದೋಸೆಗೆ ಕಾಂಬಿನೇಷನ್. ನಾನು ಆಲೂಗಡ್ಡೆ ಪಲ್ಯ ಮಾಡಲ್ಲ, ಯಾಕಂದ್ರೆ ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ಚಟ್ನಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಸೊ ಕೆಲಸ ಇನ್ನೂ ಪ್ರಾರಂಭ ಮಾಡಬೇಕು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ, ಬನ್ನಿ ದೋಸೆ ತೋರಿಸ್ತೀನಿ. ಸೊ ಕೆಲವ್ರಿಗೆ ಒಂದು ಕಡೆ ಬೇಯಿಸೋದು ಇಷ್ಟ ಆಗುತ್ತೆ, ಕೆಲವ್ರಿಗೆ ಎರಡು ಕಡೆ ಬೇಯಿಸಬೇಕು ದೋಸೆ. ಸೊ ನೀವು ಯಾವ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಎರಡು ಕಡೆಯೂ ಬೇಯಿಸ್ತೀವಿ ದೋಸೆನ, ಒಂದೇ ಕಡೆ ಬೇಯಿಸಲ್ಲ ನಾವು. ಎರಡು ಕಡೆ ಬೇಯಿಸಿದ್ರೇ ಸಮಾಧಾನ. ಒಬ್ಬೊಬ್ರಿಗೆ ಒಂದೊಂದು ಥರ. ಕೆಲವರು ಪ್ಲೇಟ್ ಮುಚ್ಚಿ ಬೇಯಿಸ್ತಾರೆ, ಕೆಲವರು ಪ್ಲೇಟ್ ಕೂಡ ಮುಚ್ಚಲ್ಲ, ಹಾಗೆ ಬೇಯಿಸ್ತಾರೆ ಓಪನ್ ಆಗಿ. ಸೊ ಹೋಟ್ಲಲ್ಲೆಲ್ಲ ಪ್ಲೇಟ್ ಮುಚ್ಚಲ್ಲ, ಹಾಗೆ ಓಪನ್ ಆಗಿ ಬೇಯಿಸ್ತಾರೆ. ನಮ್ಮಲ್ಲಿ ಮೇಲೆ ಒಂಥರ ಕೆಲವೊಂದು ಸತಿ ಹಿಟ್ಟಿಟ್ಟು ಹಂಗೆ ಹಂಗಂಗೆ ಇರುತ್ತೆ, ಹಾಗಾಗಿ ನಾವು ಮೇಲೆ ಪ್ಲೇಟು ಮುಚ್ತೀವಿ. ಬನ್ನಿ ಇವಾಗ ನಮ್ಮ ಯಜಮಾನ್ರಿಗೆ ತಿಂಡಿ ಕೊಟ್ಬಿಟ್ಟು ಆಮೇಲೆ ನನ್ನ ಮಗ್ಳಿಗೆ ದೋಸೆ ಹಾಕ್ತೀನಿ. ತೊಳಿ ಇಲ್ಲಿ ಇಟ್ಟಿದ್ದೀನಿ, ಎಲ್ಲೋ ಕರ್ಚೀಫಾ ಹುಡ್ಕೊಡ್ತೀನಿ. ಸೊ ಇವಾಗ ನನ್ನ ಮಗಳಿಗೆ ದೋಸೆ ಹಾಕ್ತೀನಿ. ಅವಳು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾಳೆ. ಅವಳು ಇವಾಗ ಬಂದ ತಕ್ಷಣ ದೋಸೆ ತಿಂತಾಳೆ. ನಾನು ಆಮೇಲೆ ಫ್ರೆಶ್ ಅಪ್ ಆಗಕ್ಕೆ ಹೋಗಬೇಕು. ಮಾಡಿಕ್ಬಿಡೋಣ ಫಸ್ಟು ಅಂತ. ಮಾಡಿಕ್ಬಿಡೋದು ಅಂದರೆ ಎಲ್ಲ ಒಂದೇ ಸತಿ ಬೇಯಿಸಿಕ್ಬಿಡೋದು ಅಂತ ಅಲ್ಲ, ತಿನ್ನೋಕ್ಕಾಗಲ್ಲ. ಅವಳು ಇನ್ನೇನು ಬರ್ತಾಳೆ ಹೊರಗೆ, ಹಾಗಾಗಿ ಬಿಸಿ ಇರುತ್ತೆ. ಬಿಸಿ ಬಿಸಿಯಾಗಿ ಎರಡು ದೋಸೆ ಕೊಟ್ಟರೆ ಸಾಕು ಅವಳಿಗೆ. ತಿಂದ್ಬಿಟ್ಟು ಸ್ವಲ್ಪ ರಿವಿಷನ್ ಎಲ್ಲ ಇದೆ, ಮಾಡಿಸ್ಬೇಕು ಪ್ರಾಕ್ಟೀಸು. ಎಕ್ಸಾಮ್ ಅಲ್ವಾ ನಾಳೆ, ಫಸ್ಟೇ ಇ ವಿ ಎಸ್ ಇದೆ ಎಕ್ಸಾಮು, ಹಾಗಾಗಿ ಪ್ರಿಪೇರ್ ಮಾಡಬೇಕು. ಸ್ವಲ್ಪ ಈಸಿ ಇರೋದೆಲ್ಲ ಫಸ್ಟ್ ಇದೆ. ಆಮೇಲೆ ಮ್ಯಾಥ್ಸ್ ಬಂದು ಸಂಡೇ ಆದಮೇಲೆ ಮಂಡೇ ಇದೆ. ಸ್ವಲ್ಪ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ಕೊಂಡು ಮಾಡಿಸ್ಬೋದು. ಯಾಕಂದರೆ ಮ್ಯಾಥ್ಸ್ಗೆ ಆಲ್ಮೋಸ್ಟ್ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಳುತ್ತೆ. ನಿಧಾನಕ್ಕೆ ಪೇಷನ್ಸಿಂದ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಗಡಿಬಿಡಿಯಲ್ಲಿ ಮಾಡ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ಎಲ್ಲ ರಿವಿಷನ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಬಟ್ ಅಂದರೂ ನಾಳೆ ಅನ್ನಂಗೆ ಎಕ್ಸಾಮ್ನ ಪ್ರಿಪೇರ್ ಮಾಡಿ ಕಳಿಸಿದ್ರೇ ಸಮಾಧಾನ. ಅವಳಂತೂ ಸ್ಕೂಲ್ಗೆ ಹೋಗೋವರೆಗೂ ನಾನು ಕೇಳ್ತಾನೇ ಇರ್ತೀನಿ ಕ್ವಶನ್ನ, ಬಿಡಲ್ಲ, ಮರಿಬಾರ್ದು ಮಕ್ಕಳು ಅಂತ ಅಷ್ಟೇ, ಇನ್ನೇನಿಲ್ಲ. ಯಪ್ಪ ಹೊಟ್ಟೆ ಹಶ್ವಾಗ್ತಾ ಇದೆ ನನಗೂ. ಬೇಗ ಫ್ರೆಶ್ ಅಪ್ ಆಗಿ ಬಂದು ತಿಂದ್ಬಿಡ್ತೀನಿ. ಸ್ವಲ್ಪ ಸಾಂಬಾರಿಗೆಲ್ಲ ರೆಡಿ ಮಾಡಬೇಕು. ಮೊಳಕೆ ಕಾಳು ಕಟ್ಟೋಣ ಅಂತ ಇದ್ದೀನಿ ಇವತ್ತು. ಕಾಳುಗಳೆಲ್ಲ ಸೋಸ್ಬೇಕು, ಅದೇ ದೊಡ್ಡ ಬರ್ಡನು. ಕಾಳು ಸೋಸೋದೇ ಸೋಂಬೇರಿತನ. ಅದಕ್ಕೆ ಒಂದು ಮೆಥಡ್ ಹೊಸದನ್ನ ಫಾಲೋ ಮಾಡೋಣ ಅಂತಿದ್ದೀನಿ. ನಿಮ್ಮ ಜೊತೆಲೂ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ನಂತರ ಸೋಂಬೇರಿಗಳಿದ್ದೀರಾ ಅವರೆಲ್ಲ ಫಾಲೋ ಅಪ್ ಮಾಡಿ, ಓಕೆನಾ? ಆಮೇಲೆ ಸಿಗ್ತೀನಿ ಬ್ಲಾಗಲ್ಲಿ. ಬಾಯ್. ತಗೊಂಡೋಗ್ಬಿಟ್ಟು ಸ್ಕೂಟ್ರ್ ಕಾರ್ಗೆ ಹಾಕೋದು ಆಟ ಸಾಮಾನ್ಗೆ ಬರ್ತದ. ಹಾಂ ನೋಡಿ ಫ್ರೆಂಡ್ಸ್, ಇವಳು ಕುಂಬಳಕಾಯಿ ಪಲ್ಯ ತಿನ್ನಲ್ವಂತೆ.
ಕನ್ನಡದಲ್ಲಿ ಮಾತಾಡ್ತಾರೆ.
ಏನು ಆಡ್ತಾರೆ ಗೊತ್ತಾ ನಮ್ಮ ಮನೇಲಿ ಒಂದು ಒಂದೊಂದು ಆಡಲ್ಲ. ನಾ ಅದಕ್ಕೆ ಚಟ್ನಿ ಕುಂಬಳಕಾಯಿ ಪಲ್ಯ ಎರಡು ಹಾಕೊಂಡಿದ್ದೀನಿ. ಸೊ ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದು ತಿಂಡಿ ತಿಂತಾ ಇದ್ದೀನಿ. ತಿಂಡಿ ತಿಂದ್ಬಿಟ್ಟು ಒಂಚೂರು ಗಾಡಿ ಓಡಿಸೋಣ ಅಂತ. ಬೇಡ.
ಸೊ ಮನೆ ಕೆಲಸದ ಜೊತೆ ಇವಾಗ ನನಗೆ ಎಕ್ಸ್ಟ್ರಾ ಕೆಲಸಗಳಂದರೆ ಮಕ್ಕಳನ್ನ ಎಕ್ಸಾಮು ಟೆಸ್ಟ್ ಟೈಮಲ್ಲಿ ಈ ಥರ ಕ್ವಶನ್ಸ್ ಹಾಕ್ಕೊಡೋದು ಮತ್ತು ರಿವಿಷನ್ ಮಾಡಿಸೋದು, ಇವೆಲ್ಲ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ. ನೀವೆಷ್ಟೇ ಓದಿಸಿದ್ರು ಓವರಾಲಾಗಿ ಕೇಳಿದ್ರು ರೈಟಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವುದನ್ನು ಸ್ಕಿಪ್ ಮಾಡೋಂಗಿಲ್ಲ. ನಾವು ಚಿಕ್ಕವರಿರುವಾಗ ಎಲ್ಲನೂ ನಾವೇ ಮಾಡ್ಕೊಳ್ತಾ ಇದ್ವಿ, ಬಟ್ ಇವಾಗಿನ ಮಕ್ಳಿಗೆ ಹಾಗಲ್ಲ. ಪ್ರತಿಯೊಂದೂ ನಾವೇ ಪ್ರಿಪೇರ್ ಮಾಡಿ ಅವ್ರನ್ನ ಎಕ್ಸಾಮಿಗೆ ಕಳಿಸ್ಬೇಕು. ಇನ್ನೊಂದು ಸ್ವಲ್ಪ ದಿವಸ ಅವಳು ಇನ್ನೊಂದು ಸ್ವಲ್ಪ ದೊಡ್ಡವಳಾಗೋವರೆಗೂ, ಇವಾಗ ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಒಂಚೂರು ಸೋಂಬೇರಿತನ ಅಂದರೆ ಮಕ್ಳಿಗೆ ಆಟ ಆಡೋ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಎಕ್ಸಾಮು ಟೆಸ್ಟ್ ಟೈಮಲ್ಲಿ ಹಿಡಿದಿಟ್ಕೊಂಡು ನಾವು ಸ್ಟಡೀಸ್ನ ಮಾಡಿಸ್ಲೇಬೇಕು. ಇನ್ನು ಸ್ವಲ್ಪ ದೊಡ್ಡವಳು ಅಂದರೆ ಒಂದು ಏಯ್ತೋ ಇಲ್ಲಾಂದರೆ ಸೆವೆಂತ್ಗೋ ಹೋದರೆ ಅವಳಿಗೆ ಬುದ್ಧಿ ಇನ್ನೂ ಚೆನ್ನಾಗಿ ಬಂದಿರುತ್ತಲ್ಲ, ಅವಳೇ ಓದ್ಕೊಂಡು ಬರ್ಕೋತಾಳೆ. ಅಲ್ಲಿವರೆಗೂ ನಾವು ಶ್ರಮ ಪಡಲೇಬೇಕು, ಇಲ್ಲಾಂದರೆ ಒಳ್ಳೆ ರಿಸಲ್ಟ್ ಬರಲ್ಲ. ಹಾಗಾಗಿ ನಾನು ಈ ಥರ ಎಕ್ಸಾಮ್ ಟೆಸ್ಟ್ ಟೈಮಲ್ಲೆಲ್ಲ ಜಾಸ್ತಿ ಟೈಮ್ ಕೊಡ್ತೀನಿ ಅವಳಿಗೆ. ಬೇರೆ ಕೆಲಸಗಳೆಲ್ಲ ನಾನು ಸ್ಕಿಪ್ ಮಾಡಿಬಿಡ್ತೀನಿ. ಯಾಕಂದರೆ ಒಂದು ವಾರ ನಾವು ಕಷ್ಟಪಟ್ಟರೆ ಅಷ್ಟೇ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಇಲ್ಲ ಅಂದ್ರಂತೂ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಪ್ರತಿ ಸತಿಯೂ ಹೀಗೆ ಮಾಡೋದು. ಸೊ ಮಕ್ಕಳಿಗೆ ಹುಡುಗಾಟ ಆಟಾಡೋದು ಕಾನ್ಸಂಟ್ರೇಷನು ಜಾಸ್ತಿ ಇರುತ್ತೆ. ಸೊ ಏನೋ ಓದಿರ್ತೀನಿ ಸಾಕು ಬಿಡು ಅನ್ನೋ ಥರ ಇದು ಮಾಡಿಬಿಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ಹಾಗೆ ಮಾಡಬಾರ್ದು. ನಾವು ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಕ್ಲೀನಾಗಿ ಬರ್ತಿಲ್ಲ ಅಂದ್ರೂ ನಮಗೆ ಮಾರ್ಕ್ಸ್ ಹೋಗುತ್ತೆ. ಹಾಗಾಗಿ ಈ ಥರ ಪ್ರಿಪೇರ್ ಆಗಬೇಕು ಅಂತ ಇವಳಿಗೆ ಚಿಕ್ಕದ್ರಿಂದನೇ ಇದೇ ಥರ ನಾವು ಆರ್ಡ್ರ್ ವೈಸ್ ಮಾಡ್ಕೊಳ್ತಾ ಬಂದರೆ ಇನ್ನೊಂದು ಎರಡು ವರ್ಷ ಹೋದ್ಮೇಲೆ ಅವಳಾಗ ಅವಳೇ ಓದ್ಕೊಂಬಿಡ್ತಾಳೆ ಅದೇ ಆರ್ಡರಲ್ಲಿ.
ಸೊ ಫ್ರೆಂಡ್ಸ್, ಇವತ್ತು ನೈಟ್ ಡಿನ್ನರ್ಗೆ ಬಂದು ನನ್ನ ಮಗಳಿಗೆ ಎಗ್ ರೈಸ್ ಬೇಕಂತೆ, ಹಾಗಾಗಿ ಎಗ್ ರೈಸ್ ಮಾಡ್ತಾ ಇದ್ದೀನಿ.
ಎಗ್ ರೈಸಾ?
ಸಾರಿ, ಎಗ್ ಬಿರಿಯಾನಿ ಮಾಡ್ತಾ ಇದ್ದೀನಿ.
ಏ
ಎಗ್ ರೈಸ್ ಅಂತಾನೆ ಬರುತ್ತೆ. ಸೊ ಗ್ರೀನ್ ಕಲರ್ ಅಲ್ಲಿ ಬೇಕು ಅಂತ, ಸೊ ಹಾಗಾಗಿ ಗ್ರೀನ್ ಕಲರ್ ಅಲ್ಲಿ ಮಾಡ್ತಾ ಇದ್ದೀನಿ ಪ್ರಿಪೇರ್ನ. ಇವತ್ತು ಯಾಕೆ ನೈಟು ರೈಸ್ ಐಟಮ್ ಅಂದ್ರೆ, ಬೆಳಗ್ಗೆ ಬಂದು ಬ್ರೇಕ್ಫಾಸ್ಟ್ ದೋಸೆ ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಎಗ್ ರೈ ಎಗ್ ರೈಸೇ ಬರುತ್ತೆ ನನಗೆ. ಸಾರಿ, ಎಗ್ ಬಿರಿಯಾನಿ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ಎಗ್ ಬಿರಿಯಾನಿ.
ಏನಮ್ಮ ಜ್ಯೂಸ್ ಹಾಕೊಡ್ಲಾ? ಹಾಕೊಡ್ತೀನಿ ನೀರು. ಸೊ ಅದ್ರ ಜೊತೆ ವಿತ್ ಬೋಂಡಾ ಜಾಮೂನ್. ಏನೋ ಮಾಡಕ್ ಹೋದೆ ಫ್ರೆಂಡ್ಸ್, ಏನೋ ಇಷ್ಟು ದಪ್ಪ ಇಷ್ಟಿಷ್ಟು ದಪ್ಪ ಆಗೋಯ್ತು. ಇವ್ನು ನನ್ನ ಮಗಂಗೆ ಜ್ಯೂಸ್ ಅಂತ ಹಾಕೊಡ್ತೀನಿ, ಟಾರ್ಚರ್ ಕೊಡ್ತಾ ಬಿದ್ದವನೆ.
ನಾನೊಂದು ಎಗ್ ತಗೊಂಡಿದ್ದೀನಿ.
ಬಾಲ್ ಆಗಿರೋದು.
ಅವಳಿಗೆ ಒಂದು ಎಗ್ ಸಪ್ರೇಟಾಗಿ ಬೇಕು ಅಂತ ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಸೊ ಜಾಮೂನ್ ಎಲ್ಲ ಪಾಕಕ್ಕೆ ಹಾಕಿದ್ಮೇಲೆ ಬೋಂಡ ಆಗ್ಬಿಟ್ಟಿದೆ ಎಲ್ಲ, ನಂತರ ದಪ್ಪ ದಪ್ಪ ಆಗ್ಬಿಟ್ಟಿದೆ. ಸೊ ಅಂದ್ರೂ ಸ್ವೀಟ್ ಅಲ್ವಾ, ತಿನ್ನೋಣ ಅಂದ್ಬಿಟ್ಟು ಓಕೆ ಮ್ಯಾನೇಜ್ ಮಾಡ್ತೀನಿ. ಅದನ್ನ ನಿಮಗೆ ಬೇರೆದು ರೆಸಿಪಿ ಥರ ಶೇರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ.
ಚೆನ್ನಾಗಿರುತ್ತೆ.
ಅದು ಹಾಗೆ ಬರಲಿಲ್ಲ, ನಾನು ಚೆನ್ನಾಗಿ ಮಾಡಲಿಲ್ಲ. ಸೊ ಹಾಗಾಗಿ ನಿಮಗೆ ಶೇರ್ ಮಾಡಲ್ಲ ಅದನ್ನು, ಸುಮ್ಮನೆ ನಿಮ್ಮ ಜೊತೆ ಹೇಳಿದೆ ಅಷ್ಟೇ, ಬೋಂಡಾ ಜಾಮೂನ್ ಅಂತ. ಓಕೆನಾ? ಇವಾಗ ಎಗ್ ಬಿರಿಯಾನಿ ರೆಡಿ ಮಾಡಿ ತಿನ್ಬಿಡೋಣ.
ಯಾಕೆ ಎಗ್ ರೈಸ್ ಅಂತಾನೆ ಬರುತ್ತಂದ್ರೆ ನಮ್ಮ ಅಮ್ಮಂಗೆ ಇನ್ನೂ ಬಾಯಲ್ಲಿ.
ನನ್ನ ಮಗನಿಗೆ ಜ್ಯೂಸ್ ಹಾಕೊಡ್ತಾನೆ. ಜಾಸ್ತಿ ಅದನ್ನೇ ಮಾಡ್ತೀನಲ್ವ ಎಗ್ ರೈಸು. ಎಗ್ ಬಿರಿಯಾನಿ ತುಂಬ ರೇರು, ಚಿಕನ್ ಬಿರಿಯಾನಿನೇ ಮಾಡೋದು. ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್. ಸೊ ಪ್ರಿಪೇರ್ ಆದಮೇಲೆ ತೋರಿಸ್ತೀನಿ. ನನಗೆ ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ,
ನನಗೆ ಸುರಿತೈತೆ ಕೆಳಗೆ.
ಸುರಿತಾ ಇದೆಯಂತೆ ನನ್ನ ಮಗಳಿಗೆ. ಸರಿ ನಡೀರಿ. ವೇಫರ್ಸಾ ಸ್ಟ್ರಾಬೆರಿ ಸಖತ್ ಸ್ಮೆಲ್ ಇದು. ಇದು ಓಕೆ. ಕ್ಯಾಶ್ಯೂ ಬಿಸ್ಕೆಟ್ಸ್. ಅಯ್ಯಪ್ಪ, ಬತ್ತಳಿರಿ ಫ್ರೆಂಡ್ಸ್, ಬತ್ತಳಿರಿ. ಎಲ್ಲೋಗಿದ್ದವ ನೀನ? ಏನವ ಅದು?
ಇದು don't don't believe
ಅದು ತಗೋ. ಅವ್ನು ನೋಡ್ರಿ ಯೂಟ್ಯೂಬ್ಗೆ ಹೆಂಗೆ ಹೇಳ್ತಾನೆ, ಇದು ತಗೊಬಂದಿದ್ದೀವಿ. ಓ ನಿಂದೆ ನಿಂದೆ. ಏ ಅಯ್ಯೋ, ಅಷ್ಟು ಕೇಕ್ ಹಾಕುತ್ತ ಊಟ ಮಾಡಲ್ಲ, ಅವಾಗಿಂದ ಜಾಮೂನ್ ತಿಂದಿದ್ಯಾ?
ಅಮ್ಮ, ನಾನು ತಿನ್ನೋಕಲ್ಲಮ್ಮ, ಶೋಗೋಸ್ಕರ ಪ್ಲೇಟ್ ಕಾಕೊಂಡ್ಬಂದಿದ್ದೀನಿ. ಏ ರಾಡಿ, ಇದು
ಏನ್ ಕೇಕ್ ಇದು? ಮಿಣ್ಗ ಮಿಣ್ಕ ಅಂತ ಐತೆ, ಮೇಲೆ ಸಕ್ಕರೆ ಪುಡಿ ಉದುರಿಸ್ಬಿಟ್ಟವ್ರೆ.
ಸುಮ್ಮನೆ ವಿಡಿಯೋ ಕಟ್ ಮಾಡೋಕ್ಕೆ.
ಹೋಮ್ ಮೇಡ್ ಕೇಕ್ ಮಾಡಿದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ.
ಓಹೋ, ಓವೆನ್ ಬೇರೆ ಐತೆ ನೋಡಿ ನಮ್ಮ ಮನೆಯಲ್ಲಿ.
ಜಾಮೂನ್ ಮಾಡಿದ್ದೀನಿ, ಬೋಂಡ ಜಾಮೂನ್ ಆಗೈತೆ.
ನಾನು ಹೇಳ್ದೆ ಪಪ್ಪಂಗೆ, ಪಪ್ಪಂಗೆ ಹೇಳ್ದೆ ನಾನು.
ಅಯ್ಯೋ, ಏನೋ ಮಾಡಕ್ ಹೋಗಿ ಏನೋ ಆಯ್ತದೆ. ಸಿಹಿ ಪದಾರ್ಥಕ್ಕಂತೂ ಕೈಯೇ ಹಾಕ್ಬಾರ್ದು.
ಎಲ್ಲ ತೋರ್ಸೋಣ. ಮೇರಿ ಕ್ರಿಸ್ಮಸ್. ಇಲ್ಲ
ಕ್ರಿಸ್ಮಸ್ಸೇ ಬಂದಿಲ್ಲ ಅವೆಲ್ಲ ಕ್ರಿಸ್ಮಸ್ ಅಂತ.
ಇಲ್ಲ ಅಮ್ಮ ಸು ನಾನು ತಿಂತಾ ಇದ್ದೀನ.
ಅಮ್ಮ ಊಟ ಮಾಡಲ್ಲ ಇವೆಲ್ಲ ತಿಂದ್ರೆ. ಹ್ಞೂ ಆಯ್ತು ಆಯ್ತು ಆಯ್ತು,
ಒಳ್ಳೆ
ತಿಂತಾಳಲ್ಲ ಅವಾಗ ಮಾತಾಡ್ತೀನಿ. ಬಾಪಿ ಬರ್ತಡೆ ಆಗೋಯ್ತು ರೀ ಪ್ರತೀಕ್ಷಂದು, ಬಿಫೋರೇ ಮಾಡ್ಬಿಟ್ಟಿದ್ದೀವಿ. ಹಾಂ, happy birthday Pratiksha, happy birthday to you.
Before a month.
Do do do.
ಇದ್ರ ಕೆಳಗಡೆ ಒಂದು
Wafers ಎಷ್ಟು ಚಿಕ್ಕ ಚಿಕ್ಕದಾಗಿದೆ ನೋಡಿ, ಅವರೇ ಕಟ್ ಮಾಡಿ ಹಾಕ್ಬಿಟ್ಟವ್ರೆ ಎಲ್ಲ ತಿನ್ನಲಿ ಅಂತ. ಹ್ಞೂ ಓಪನ್ ಮಾಡ ಇದು ಪುಟ್ ಪುಟಾಣಿ ವೇಫರ್ ಟನ್ ಟಡಾನ್.
ಎಲ್ಲ ಸಖತ್ತಾಗಿದೆ.
ಇಲ್ಲ, ತೋರ್ಸು.
Oh my God, cookie bites ತರ ಮಾಡಿದ್ದಾರೆ ಗೊತ್ತಾ?
ಹಾ, ಇವ್ನು ಔಸಿಕಂಡ ನೋಡಿ ಫ್ರೆಂಡ್ಸ್, ಇವ್ನು ಔಸಿಕೊಂಡವನೇ. ಯಾರಿದ್ದಾರೆ ಇಲ್ಲಿ? ಕಳ್ಳ ಕಳ್ಳ. So friends, egg biryani with bonda jamun ready ಆಗಿದೆ ಡಿನ್ನರ್ಗೆ. ಇವಾಗ ವ್ಲಾಗ್ ಎಂಡ್ ಮಾಡೋ ಸಮಯ. ಸೊ ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ತಗೊಳ್ಳಿ ಮೇಡಮ್, ಎಗ್ ಬಿರಿಯಾನಿ ಬೋಂಡಾ ಜಾಮೂನ್, <laughs> ಬೋಂಡಾ ಜಾಮೂನ್, ಬೋಂಡಾ ಜಾಮೂನ್, ಬೋಂಡಾ ಜಾಮೂನ್.